ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ಧನ್ಯವಾದಗಳು. ಬನ್ನಿ, ಇವತ್ತು ವಿಡಿಯೋದೊಳಗಡೆ ಏನು ಟಾಪಿಕ್ ತೊಗೊಂಡು ಬಂದೀನಿ ಅಂದರೆ 50 days money saving challenge. ಹೌದು, ಇದು ಚಾಲೆಂಜ್ ರೀತಿ ತೊಗೊಂಡು ಒಂದು 50 ದಿನ ಚಾಲೆಂಜ್ ಮಾಡಿದ್ರೆ ನಾವು ಎಷ್ಟು ಹಣ ನಾವು ಉಳಿತಾಯ ಮಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಮಗೆ ಇಷ್ಟ ಬಂದಷ್ಟು ಮನಿ ಸೇವಿಂಗ್ ಚಾಲೆಂಜ್ನ ತೊಗೋಬೋದು. 50 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, 200 ರೂಪಾಯಿ ಆಗಲಿ ಒಂದು ತೊಗೊಂಡು ಹೋಗ್ಬೋದು. ಇಷ್ಟು ಚಾಲೆಂಜ್ ಅಂತ ಮಾಡ್ಕೊಂಡು ಹೋಗ್ಬೋದು. ನಾನು ಜಸ್ಟ್ ಇವಾಗ ಒಂದು 100 ರುಪೀಸ್ ಮತ್ತು ಮಂತ್ಲಿ savings ಏನಿದೆ ಅದನ್ನೆಲ್ಲ, ಖರ್ಚು ಏನಿದೆ ಅದನ್ನೆಲ್ಲ ಸೇರಿಸಿ ಯಾವ ಥರ ನಾನು ಸೇವಿಂಗ್ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ನೋಡಿ, ಪೂರ್ತಿ ನೋಡಿದ್ರೆ ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ಒಂದು ಮಿಸ್ ಆದರೂ ಕೂಡ ನಿಮಗೆ ಏನೂ ಕೂಡ ಅರ್ಥ ಆಗಲ್ಲ. ಆಮೇಲೆ ಯಾವ ಥರ ಸೇವಿಂಗ್ ಮಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಫಸ್ಟ್ ಫಸ್ಟ್ ಸೇವಿಂಗ್ ಮಾಡ್ತಾ ಇರ್ತಾರಲ್ವ, ಅವ್ರಿಗೋಸ್ಕರ ಈ ವಿಡಿಯೋ. ಯಾಕೆಂದರೆ ಫಸ್ಟು ಯಾರಾದರೂ ಅವ್ರಿಗೆ ಮೋಟಿವ್ ಮಾಡಿದ್ರೆ ಏನಾದರೂ ಮಾಡಬೇಕಲ್ಲ, ಸೇವಿಂಗ್ ಮಾಡಿ, ಈ ಥರ ಸೇವಿಂಗ್ ಮಾಡಿ, ಅದು ನಾನು ತೊಗೊಂಡೆ, ನೀವು ತೊಗೋಬೇಕಾದ್ರೆ ನೀವು ಸೇವಿಂಗ್ ಮಾಡಿ, ನಾನು ಎಷ್ಟು ಸೇವಿಂಗ್ ಮಾಡಿದೆ, ನನ್ನ ಗ್ರೋಸರಿಲಿ ಮನೆ savings ಆ ಥರ ಎಲ್ಲ savings ಮಾಡಿದೆ ಅಂತ ಒಂದಿಷ್ಟು ತಿಳಿದವರು ಹೇಳ್ಕೊಟ್ರೆ ಅವರು ಕೂಡ savings ಮಾಡೋದ್ರಲ್ಲಿ ಇಂಟ್ರೆಸ್ಟ್ನ ಪಡ್ಕೋತಾರೆ ಅಲ್ವಾ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಕೂಡ ಸೇವಿಂಗ್ ಮಾಡಿ. ಫಸ್ಟು ನೀವು ಸೇವಿಂಗ್ ಯಾವ ಥರ ಮಾಡ್ತೀರಾ ಅಂದರೆ ಫಿಕ್ಸ್ ಗೋಲ್ ಮಾಡ್ಕೊಳ್ಳಿ. ಯಾಕಂದರೆ ಗೋಲ್ ಅಂದರೆ ಏನಾದರೂ ಟಾರ್ಗೆಟ್ ಇಟ್ಕೊಳ್ಳಿ. ನಾನು ಇದೇ ರೀತಿ ಒಂದು ಹೇರಿಂಗ್ಸ್ ತೊಗೋಬೇಕು, ಚಿನ್ನದ್ದು ಹೇರಿಂಗ್ಸ್ ತೊಗೋಬೇಕು, ಇಲ್ಲ ನಾನು ಉಂಗುರ ತೊಗೋಬೇಕು, ಇಲ್ಲ ಬೆಳ್ಳಿದು ಏನಾದರೂ ಕಾಲು ಚೈನ್ ತೊಗೋಬೇಕು, ಏನಾದರೂ ಒಂದು ಗೋಲ್ ಇಟ್ಕೊಳ್ಳಿ. ನೀವು ಅದು ತೊಗೊಳ್ಳೇಬೇಕು ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ. ಆವಾಗ ನೀವು ಬೇಗನೆ ಚಾಲೆಂಜ್ನ ಮುಗಿಸ್ಬೋದು ಅಲ್ವಾ. ಫಸ್ಟು ಗೋಲ್ ಅನ್ನೋದು ತುಂಬ ಮುಖ್ಯ. ಆಮೇಲೆ ನಿಮ್ಮ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಡಿಮೋಟಿವ್ ಆಗಲೇಬೇಡಿ. ನನ್ನ ಕೈಯಲ್ಲಿ ಇದು ಆಗುತ್ತೆ, ಇದು ನನ್ನ ನಂಬಿಕೆ. ನಿಮ್ಮ ನಂಬಿಕೆ ಇಟ್ಕೊಂಡು ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಸೇವಿಂಗ್ ಮಾಡ್ಕೊಂಡು ಹೋಗಿ, ಆವಾಗ ಖಂಡಿತವಾಗ್ಲೂ ಆಗಲೇ ಆಗುತ್ತೆ ಅಲ್ವಾ. ಯಾವುದು ನಮ್ಮ ಕೈಲಿ ಆಗಲ್ಲ ಅನ್ನೋದು ಏನೂ ಇಲ್ಲ, ನಮ್ಮ ಕೈಲಿ ಆಗಲೇ ಆಗುತ್ತೆ. ಇದನ್ನು ನಂಬಿಕೆ ನೀವು ಇಟ್ಕೊಳ್ಳಿ. ಇವಾಗ ಯಾವ ಥರಪ್ಪ ಸೇವಿಂಗ್ ಮಾಡ್ಬೋದು, ಹೇಗೆ ಸೇವಿಂಗ್ ಮಾಡೋದು? ಇವಾಗ ಒಂದು ಹುಂಡಿ ತೆಗೆದು ಇಟ್ಟಿರ್ತೀನಿ, ಅದನ್ನು ಬೀರುಲೆ ಸಹಜವಾಗಿ ಬೀರುಲಿ ಇಟ್ಟಿರ್ತೀನಿ. ಅತ್ತೆ ಬೀರು ತೆಗೆದು ಅದರೊಳಗಡೆ ಹಾಕೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಯಾವ ಥರ savings ಮಾಡ್ಕೋಬೋದು? ಸ್ವಲ್ಪ ಜನ ಮರ್ತೋಗ್ತಾರೆ, ಆಮೇಲೆ ನಾಳೆ ಹಾಕೋದಾ ನಾಳೆ ಹಾಕೋದಾ ಅಂತ ಅದು ಮರ್ತೋಗಿ ಆ ದುಡ್ಡು ಖರ್ಚಾಗೋಗುತ್ತೆ. ಆ ಥರ ನೀವು ಮಾಡ್ದೇ ಕೈಗೆ ಸಿಗೋ ಹಾಗೆ ಏನಾದರೂ ಇಟ್ಕೋಬೇಕು ನೀವು, ಸರಿನಾ?
ಈ ಥರ ಒಂದು ಕಡೆ ಇದು ದೇವ್ರ ಮನೆ ಆಗಲಿ, ಒಂದು ಕಡೆ ಇಲ್ಲ ಅಂದರೆ ಅಡುಗೆ ಮನೆ ಆಗಲಿ, ಆ ಥರ ಇಟ್ಕೋಬೇಕು. ನೋಡಿ, ಇದು ನಾನು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಇದನ್ನು ಚಿಲ್ಲರೆಗಳು ಏನು ಸಿಗುತ್ತೆ ಅಡುಗೆ ಮನೇಲಿ ನನಗೆ, ಕಾಯಿನ್ಸ್ ಆಗಲಿ ಅಲ್ಲ 10 ರೂಪಾಯಿ 20 ರೂಪಾಯಿ ಆ ಥರ ಏನು ಸಿಗುತ್ತೆ ಅದನ್ನೆಲ್ಲ ನಾನು ಅಡುಗೆ ಮನೆಯಿಂದ ಇದನ್ನು ಅಲ್ಲಿದ್ದಲ್ಲೇ ಹಾಕ್ಬಿಡ್ತೀನಿ. ಇದು ನಾನು ಮಕ್ಕಳಿಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಏನಾದರೂ ಹಾಲಿಂದ ತೊಗೊಂಡು ಬಂದಿದ್ದ ದುಡ್ಡು ಏನು ಮಾಡ್ತಾರೆ ಅಂದರೆ, ಫಸ್ಟು ತಂದ ತಕ್ಷಣ ಹಾಲು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇದನ್ನು ತೆಗೆದು ಕಾಯಿನ್ಸು ನೋಟು ಏನಿದೆ ಹಾಲಲ್ಲಿ ಮಿಕ್ಕಿರೋ ದುಡ್ಡನ್ನು ಇದರೊಳಗಡೆ ಹಾಕ್ತಾರೆ. ಇದು ಹೇಗೆ ಮಾಡಿಕೊಂಡೆ ಅಂದರೆ, ಈ ಥರ ನಿಮಗೆ ಸಿಕ್ಕಿಲ್ಲ, ಅದು ಪ್ರತಿಯೊಂದು ತೆಗ್ದಿಡೋಕ್ಕಾಗಲ್ಲ, ಎಲ್ಲ ಕಡೆನೂ ಇಡೋಕ್ಕಾಗಲ್ಲ, ದುಡ್ಡು ವೇಸ್ಟು ಅಂತ ಅಂದವ್ರು ಮಾತ್ರ ಈ ಥರ ಯಾವುದಾದ್ರೂ ಒಂದು ಬಾಟಲ್ಸು, ಒಂದು ಪ್ಲ್ಯಾಸ್ಟಿಕ್ಕು, ಉಪ್ಪಿನಕಾಯಿ, ಇವಾಗ ಇದು ನಾನು ಉಪ್ಪಿನಕಾಯ್ದು ಹಾಕಿದ್ದೀನಿ. ಉಪ್ಪಿನಕಾಯ್ದು ಈ ಥರ ಪ್ಲಾಸ್ಟಿಕ್ ಬಾಟಲ್ಸು ಏನಾದರೂ ಸಿಗುತ್ತೆ ಅಲ್ವಾ, ಇಲ್ಲಾಂದರೆ ನೀರಿನ ಬಾಟಲಲ್ಲೂ ಕೂಡ ನೀವು ಇಟ್ಕೋಬೋದು. ಈ ಥರ ಕಾಯಿನ್ಸ್ ಹಾಕ್ಕೊಂಡು ಅದರಲ್ಲೂ ಕೂಡ ಈ ಥರ ಹೋಲ್ ಮಾಡಿ ಅದರಲ್ಲೂ ಕೂಡ ನೀವು ಇಟ್ಕೋಬೋದು. ಆ ಥರ ಕೂಡ ನೀವು ಮಾಡ್ಬೋದು. ಇಲ್ಲಾಂದರೆ ಈ ಥರ ಒಂದು 15 ರೂಪಾಯಿ 20 ರೂಪಾಯಿ ಕೊಟ್ಟರೆ ಈ ಥರ ಸಿಗುತ್ತೆ. ಇದರಲ್ಲೂ ಕೂಡ ದೊಡ್ಡ ದೊಡ್ಡ ನೋಟು 50 ರೂಪಾಯಿ 100 ರೂಪಾಯಿ ಏನಿರುತ್ತೆ ಆ ಥರ ನೋಟನ್ನು ಇದರಲ್ಲಿ ಹಾಕೊಳ್ಳೋಕ್ಕೆ ರೂಢಿ ಮಾಡ್ಕೊಳ್ಳಿ. ಇದು ಒಂದು ತಗೊಂಡು ದೇವ್ರ ಮನೆಯೋ ಇಲ್ಲ ಅಡುಗೆ ಮನೆಯಲ್ಲೋ ಇಟ್ಕೊಳ್ಳಿ. ಇದನ್ನು ಕೂಡ ಒಂದು ಅಡುಗೆ ಮನೆಯಲ್ಲೂ ಇಟ್ಕೊಳ್ಳಿ. ಇಲ್ಲಾಂದರೆ ಫ್ರಿಜ್ ಮೇಲಾದರೆ ನಿಮಗೆ ಫ್ರಿಜ್ ಮೇಲೆ ಇಲ್ಲ TV ಪಕ್ಕ ಒಂದು ಆ ಥರ ಇಟ್ಕೊಳ್ಳಿ. ಆವಾಗ ನಿಮಗೆ ಕೈಗೆ ಸಿಕ್ತಂಗೆ ನೀವು ಎಷ್ಟೇ ಹಣ ನಿಮ್ಮ ಕೈಗೆ ಸಿಕ್ಕಿದ್ರೂ ಕೂಡ ತೆಗೆದು ನೀವು ಹಾಕೋಬೋದು. ಇಲ್ಲಾಂದರೆ ಬೀರುಲಿ ಗೊತ್ತಿರೋ ಜಾಗದಲ್ಲಿ ಬಚ್ಚಿಟ್ಕೊಂಡು ನೀವು ಸೇವಿಂಗ್ ಮಾಡ್ತೀನಿ ಅಂತಿದ್ರೆ ಅದು ಸೇವಿಂಗ್ ಬೇಗ ಆಗಲ್ಲ. ಯಾಕಂದರೆ ಮರ್ತೋಗ್ತೀವಿ ಒಂದೊಂದು ಸತಿ ನಾವು. ಇವಾಗ ನಾವು ಚಿಕ್ಕ ಚಿಕ್ಕ ಸೇವಿಂಗ್ ಮಾಡ್ತೀನಿ ಅಂದರೆ ಆರಾಮಾಗಿ ಈ ಥರ ಮಾಡ್ಕೊಂಡು ಹೋಗ್ಬೋದು. ನೀವು ದೇವ್ರ ಮನೇಲಿ ಏನಾದರೂ ಹೋಗ್ತೀನಿ ಅಂದರೆ, ಇವಾಗ ದೇವ್ರ ಪೂಜೆ ಏನಾದರೂ ಮಾಡೋಕ್ಕೆ ಹೋಗ್ತೀನಿ ಅಂತ ಅಂದಾಗ ನೀವು ತಕ್ಷಣ ದುಡ್ಡನ್ನು ಕೈಯಲ್ಲಿ ಇಟ್ಕೊಂಡೋಗಿ ನೀವು ಡೈಲಿ ಪೂಜೆ ಮಾಡುವಾಗ ಡೈಲಿ 50 ರೂಪಾಯಿ 100 ರೂಪಾಯಿ 200 ರೂಪಾಯಿ ಏನು ಸಿಗುತ್ತೆ ಅದನ್ನು ನೀವು ಹಾಕೋಬೋದು. ಇಲ್ಲಾಂದರೆ ಚಿಲ್ಲರೆ ತರಕಾರಿಯಿಂದ ಬಂದಿರೋದು ಆ ಥರ ಏನೇನು ಚಿಲ್ಲರೆ ಸಿಗುತ್ತೆ ನೋಡಿ. ನಾನು 2 ತಿಂಗಳಲ್ಲೇ ಇಷ್ಟೆಲ್ಲ ಕಾಯಿನ್ಸ್ ನಾನು ಸೇವಿಂಗ್ ಮಾಡಿದ್ದೀನಿ. ಕಾಯಿನ್ಸ್ ಮತ್ತು ಜಾಸ್ತಿ ಇದೆ, ಕಾಣಿಸ್ತಾ ಇಲ್ಲ. ಕಾಯಿನ್ಸು 10 ರೂಪಾಯಿ 20 ರೂಪಾಯಿ ನೋಟು ಏನಿದೆ ಅದನ್ನೆಲ್ಲ ತೆಗೆದು ಇದರೊಳಗಡೆ ಹಾಕೋತೀನಿ ನಾನು. ಮಕ್ಳಿಗೂ ಕೂಡ ಅಭ್ಯಾಸ ಆಗೋಗಿದೆ. ನಾನು ಕೂಡ ಹೀಗೆ ಮಾಡ್ಕೋತೀನಿ. ಕೈಯಲ್ಲಿ ಸಿಗೋ ಹಾಗೆ ನಾವು ಇಟ್ಟಿದ್ರೆ ಎಲ್ಲ ಕೂಡ ತೊಗೊಂಡು ನಾವು ಹಾಕ್ಬೋದು. ಅಲ್ಲಿಗಲ್ಲೇ ಹಾಕ್ಕೊಂಡ್ರೆ ನಮಗೆ ಇದನ್ನು ಓಪನ್ ಮಾಡಬೇಕು ಅಂತಲೂ ಅನಿಸಲ್ಲ. ಯಾಕೆಂದರೆ ತುಂಬಬೇಕು, ಅದು ತುಂಬೋವರೆಗೂ ಓಪನ್ ಮಾಡಬಾರ್ದು. ಈಗ ಅರ್ಧ ತುಂಬಿದೆ, ಎಷ್ಟಿದೆ ನೋಡೋದಾ ಎಷ್ಟಿದೆ ನೋಡೋದಾ ಅನ್ನೋ ಕ್ಯೂರಿಯಾಸಿಟಿ ನಿಮಗಿದ್ರೆ ಅದನ್ನು ಒಡೆಯೋಕೆ ಹೋಗ್ಬಿಡಿ ಪ್ಲೀಸ್. ಅದನ್ನೇ ಬೇಗ ನಾನು ಸೇರ್ಸೋದ ಬೇಗ ಸೇರ್ಸೋದ ಅಂದ್ಕೊಂಡು ಸೇರ್ಸೋಕ್ಕೆ ಟ್ರೈ ಮಾಡಿ, ಹೊಡೆಯೋಕ್ಕೆ ಟ್ರೈ ಮಾಡಬೇಡಿ. ಇದೆಲ್ಲ ತುಂಬಿ ಇಲ್ಲಿವರೆಗೂ ಬರಬೇಕು. ನಾವು ನೋಟ್ ಹಾಕ್ತಾಯಿದ್ರೆ ನುಗ್ಗಬಾರ್ದು, ಅಲ್ಲಿವರೆಗೂ ಬರಬೇಕು. ಆವಾಗ ಮಾತ್ರ ನೀವು ಓಪನ್ ಮಾಡಬೇಕು, ಅಲ್ಲಿವರೆಗೂ ಓಪನ್ ಮಾಡೋಕ್ಕೆ ಹೋಗ್ಬಾರ್ದು. ಆದರೆ ನಿಮ್ಮ ಗೋಲ್, ನಿಮ್ಮ ಕನಸು ನಿಮ್ಮ ಕಣ್ಣು ಮುಂದೆ ಇದ್ದರೆ ಖಂಡಿತವಾಗ್ಲೂ ಆಗುತ್ತೆ. ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು, ಸರಿನಾ?
ಯಾವತ್ತಾದರೂ ನಾನು ಹೇಳಿರೋದು ಇವೆರಡರಲ್ಲಿ ಯಾವ ಥರ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಮಾಡ್ಕೊಂಡು ಹೋಗಿ. ಆಮೇಲೆ ನನ್ನ ಕೈಯಲ್ಲಿ ಎಷ್ಟು ಸಿಗುತ್ತೆ ಅಷ್ಟನ್ನು ಹಾಕ್ಕೊಂಡು ಹೋಗಬೇಕು. ಇವಾಗ ಅಷ್ಟು ಇಷ್ಟು ಅಂತ ಹೇಳಲೇಬಾರ್ದು. ಇವಾಗ ನಾನು ಟಾರ್ಗೆಟ್ ಹಾಕಿದ್ದೀನಿ ಅಂದರೆ ಟಾರ್ಗೆಟ್ಟೇ, ಬಟ್ ನನ್ನ ಕೈಯಲ್ಲಿ ಇವಾಗ ಒಂದು 100 ರೂಪಾಯಿ ಸಿಕ್ತು, ಒಂದು 200 ರೂಪಾಯಿ ಸಿಕ್ತು, ಇಲ್ಲ ನಮ್ಮಮ್ಮ ಬಂದಿದ್ದರು, ಅಪ್ಪ ಅಮ್ಮ ಬಂದಿದ್ದರು, ಅವರು ಒಂದು 500 ರೂಪಾಯಿ 1000 ಕೊಟ್ಟರು, ಅಣ್ಣ ಬಂದಿದ್ದರು ಒಂದು 500 1000 ಕೊಟ್ಟರು, ಇಲ್ಲ ಮಕ್ಕಳ ಕೈಗೆ ಕೊಟ್ಬಿಟ್ಟು ಹೋಗ್ತಾರಲ್ಲ ಆ ದುಡ್ಡು ಅವ್ರಿಗೂ ಕೂಡ ಒಂದು savings ಅಂತ ಹಾಕ್ಕೊಡಿ, ಅವರು ಕೂಡ savings ಮಾಡಲಿ. ಆ ಥರ ಸಾಕಷ್ಟು ನಾವು savings ಮಾಡ್ತೀನಿ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಬಿಟ್ರೆ ತನ್ನಕ್ಕೆ ತಾನೇ ಎಲ್ಲನೂ savings ಬಗ್ಗೆ ಯೋಚನೆ ಇರುತ್ತೆ ಅಲ್ವಾ? ಆ ಥರ ನಿಮ್ಮ ಕೈಯಲ್ಲಿ ಎಷ್ಟೇ ಸಿಕ್ಕಿರಲಿ, 1 ರೂಪಾಯಿ ಸಿಗಲಿ, 1 ರೂಪಾಯಿನ ತೆಗೆದು ಈ ಥರ ಕಾಯಿನ್ಸ್ನ ಹಾಕೋ ಜಾಗದಲ್ಲಿ ಹಾಕ್ಬಿಡಿ, ವೇಸ್ಟ್ ಮಾಡಿಬಿಡಿ. ಅಲ್ಲೇ ಇಲ್ಲಿ ಇಟ್ಟು ಸುಮ್ಮನೆ ಮಕ್ಕಳು ತೊಗೊಬಿಡ್ತಾರೆ, ಇಲ್ಲ ಏನೋ ಒಂದು ಅಲ್ಲಿ ಇಲ್ಲಿ ಬಿಸಾಕಿದ್ರೆ ಕೈಗೆ ಸಿಗೋದೇ ಇಲ್ಲ ಅಲ್ವಾ? ಆಮೇಲೆ ನೀವು ಏನಾದರೂ ಚಾಲೆಂಜ್ ಮಾಡ್ತೀನಿ ಅಂದರೆ 100 ರೂಪಾಯಿವರೆಗೂ ಚಾಲೆಂಜ್ ಮಾಡ್ಕೊಂಡು ಹೋಗ್ಬೋದು. ಆ ಥರ 100 ರೂಪಾಯಿವರೆಗೂ ಚಾಲೆಂಜ್ ಮಾಡಿದ್ರೆ ಈ ಥರ ಒಂದು ಎಲ್ಲೂ ಕೂಡ ಓಪನ್ ಆಗದಿರೋ ಜಾಗದಲ್ಲಿ ಈ ಥರ ಬಾಕ್ಸ್ನ ತೊಗೊಂಡು ಈ ಥರ ನಾವು ಹಾಕ್ಕೊಂಡು ಹೋಗ್ಬೋದು. ಆ ಥರ ಕೂಡ ನೀವು ಮಾಡ್ಕೊಂಡೋಗಿ. ಯಾವ ಥರಪ್ಪ savings ಮಾಡ್ಬೋದು, ಡೈಲಿ savings ಇವಾಗ ನಮ್ಗೆ ಯಾವ ಥರ ಎಲ್ಲ ಉಳಿಸ್ಕೋಬೋದು ಅಂತ ಹೇಳಿದ್ರೆ, ಹಾಲಿಗೆ ನಿಮಗೆ ಒಂದು 100 ರೂಪಾಯಿ ಕೊಡ್ತಾರಾ ಡೈಲಿ ಖರ್ಚಿಗೆ ಅಂತ, ಆ 100 ರೂಪಾಯಿನ ನೀವು 50 ರೂಪಾಯಿ ಉಳಿಸ್ಕೊಂಡು ಒಂದು ಅರ್ಧ ಲೀಟ್ರ್ ಹಾಕೊಂಡ್ರೆ ಇನ್ನೂ 75 ರೂಪಾಯಿ 50 ರೂಪಾಯಿ ನಿಮ್ಮ ಕೈಲಿ ಸಿಗುತ್ತಾ, ಅದನ್ನು ಕೂಡ ನೀವು ಖರ್ಚನ್ನು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ತರಕಾರಿಯಲ್ಲಿ ಕೂಡ ಒಂದು 400-500 ರೂಪಾಯಿ ನಿಮಗೆ ತರಕಾರಿಗೆ ಅಂತ ಕೊಟ್ಟರೆ ವಾರಕ್ಕೆ, ಅದನ್ನು ಕೂಡ ನೀವು ಒಂದು 200ರಿಂದ 300 ರೂಪಾಯಿವರೆಗೂ, ನಾನು 200 ರೂಪಾಯಿ ಅಂತ ಹಾಕಿದ್ದೀನಿ, 200ರಿಂದ 300 ರೂಪಾಯಿವರೆಗೂ ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಮತ್ತು ಗ್ರಾಸರಿಲೂ ಕೂಡ, ಗ್ರಾಸರಿ ಇನ್ನೂ ಜಾಸ್ತಿ ನಾವು ಸೇವಿಂಗ್ ಮಾಡ್ಬೋದು. ಬಟ್ ನಾನು ಬಿಗ್ನರ್ಸ್ಗೆ ಫಸ್ಟು ನಾನು ಸೇವಿಂಗ್ ಮಾಡ್ತಾಯಿದ್ದೀನಿ ಅನ್ನೋರಿಗೆ ಮಾತ್ರ ಹೇಳ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಜಸ್ಟು ನೀವು 500 ರೂಪಾಯಿನೇ ಮನೇಲಿ ಎತ್ತಿಟ್ಬಿಡಿ, ತೊಗೊಂಡು ಹೋಗಬೇಡಿ. ನೀವು ಗ್ರಾಸರಿ ತಗೋಬೇಕಾದ್ರೆ ತೊಗೊಂಡು ಹೋಗಬೇಡಿ, ಮನೇಲೇ ಒಂದು 500 ರೂಪಾಯಿ ಎತ್ತಿಟ್ಬಿಡಿ. ಯಾಕಂದರೆ ತೊಗೊಂಡೋದ್ರೆ ಇನ್ನೊಂದು ಸತಿ ಸೇವಿಂಗ್ ಮಾಡೋದಲ್ಲ, ಅದು ಕಡಿಮೆ ಇದೆ ಇದು ಕಡಿಮೆ ಇದೆ ತೊಗೋಬಿಡೋದಾ ಅಂತ ಮನಸ್ಸಿಗೆ ಅನಿಸುತ್ತೆ. ಅದಕ್ಕೋಸ್ಕರ ಮನೇಲೇ ಇಟ್ಬಿಟ್ರೆ ದುಡ್ಡಿಲ್ಲ ಅಂತ ಸುಮ್ಮನೆ ಬರ್ತೀವಿ ನಾವು. ಅದು ಗ್ರೋಸರಿಲಿ ಕೂಡ ನೀವು ಫಸ್ಟ್ ಸೇವಿಂಗ್ ಮಾಡ್ತಿದ್ದೀನಿ ಅಂದರೆ ಒಂದು 500 ರೂಪಾಯಿ ಸೇವಿಂಗ್ ಮಾಡ್ಕೋಬೋದು. ಇವಾಗ ಅಕ್ಕಿ ಎಲ್ಲ ತರಿಸ್ತೀನಿ ಅಂತ ಹೇಳಿದ್ರೆ ಅಕ್ಕಿಲೂ ಕೂಡ ನೀವು ಇವಾಗ ಒಂದು 1800 1900 ಕೊಟ್ಟು ಅಕ್ಕಿ ತರಿಸ್ತೀನಿ ಅಂದರೆ ನೀವು ಅದರಲ್ಲೂ ಕೂಡ ಕಡಿಮೆ ರೇಟಲ್ಲಿ ನೋಡಿ ಚೆನ್ನಾಗಿರೋ ಅಕ್ಕಿನ ನೋಡಿ ತೊಗೋಬೋದು, ಅದರಲ್ಲೂ ಕೂಡ ಸೇವಿಂಗ್ ಮಾಡ್ಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ನಿಮಗೆ ಇನ್ನೂ ಕೂಡ ಜಾಸ್ತಿನೇ ಆಗುತ್ತೆ. ನೀವು 1500 1200 1000 ರೂಪಾಯಿವರೆಗೂ ಅಕ್ಕಿ ಸಿಗುತ್ತಲ್ವ, ಆ ಥರ ಅಕ್ಕಿನೂ ತೊಗೊಂಡು ನೀವು ನಿಮಗೆ ಎಷ್ಟು ಸೇರಿಸ್ಬೇಕು ಅನಿಸುತ್ತೆ ಅಷ್ಟು ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದಾದಮೇಲೆ ಡೈಲಿ ಖರ್ಚಿಗೆ ನಿಮಗೆ ಕೊಡ್ತಾರಲ್ಲ, ನಿಮಗೆ ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, 100 200 ಅಷ್ಟು ಏನಾದರೂ ನಿಮ್ಮ ಮನೆಯವರು ನಿಮಗೆ ಡೈಲಿ ಖರ್ಚಿಗೆ ಏನಾದರೂ ಮಕ್ಕಳಿರೋ ಮನೆ ಅಂತ ಕೊಟ್ಟರೆ ಅದರಲ್ಲಿ ನೀವು ಒಂದು 50-100 ರೂಪಾಯಿನಾದರೂ ತೆಗೆದಿಡಿ. ನಾನು ಸುಮ್ಮನೆ ಒಂದು ಅಂದಾಜಿಗೆ ಹಾಕಿರೋದು ನಾನು 900 ರೂಪಾಯಿ, ಸುಮ್ಮನೆ ಅಂದಾಜಿಗೆ ಹಾಕಿರೋದು ನಾನು 900 ರೂಪಾಯಿ savings ಆಗೋಯ್ತು ಅದರಲ್ಲೇ.
ಮನೇಲಿ ಚಿಕ್ಕ ಪುಟ್ಟ ನಾವು ಖರ್ಚು ಏನು ಮಾಡ್ತೀವಿ ಅದರಲ್ಲೇ 900 ರೂಪಾಯಿ ಆಗೋಯ್ತು ಅಲ್ವಾ? ಮಂತ್ಲಿ ಆಗಲಿ ವೀಕ್ಲಿ ಆಗಲಿ ಯಾವತ್ತೇ ಆಗಲಿ ಒಂದಿಷ್ಟು ಖರ್ಚು ದುಡ್ಡು ಉಳೀತು ಅಲ್ವಾ? ಅದನ್ನು ಇವಾಗ ಡೈಲಿ ನಾವು ಸೇವಿಂಗ್ ಮಾಡಿಕೊಂಡು ಹೋಗಿದ್ರೆ, ನಾವು 100 100 ರೂಪಾಯಿ ಸೇವಿಂಗ್ ಮಾಡ್ಕೊಂಡಿದ್ರೆ ತಿಂಗಳಿಗೆ 300 ರೂಪಾಯಿ ಆಯಿತು. 300 ರೂಪಾಯಲ್ಲಿ 9,000, 9,000ಲ್ಲಿ 3,000 ರೂಪಾಯಿ ಸೇರಿಸಿದ್ರೆ 1,900 ರೂಪಾಯಿ ನಾವು ನೋಡಿ ಏನು ಕಷ್ಟ ಇಲ್ಲದೇ ಈಸಿಯಾಗಿ ನಾವು 1,300 900 ರೂಪಾಯಿನ ಸೇವಿಂಗ್ ಮಾಡಿಕೊಂಡು ಅಲ್ವಾ? ಅದಕ್ಕೆ ಹೇಳೋದು, ಕಷ್ಟ ಅಂದ್ಕೊಂಡ್ರೆ ಕಷ್ಟನೇ ಆಗುತ್ತೆ, ಸುಲಭ ಅಂದ್ಕೊಂಡ್ರೆ ಸುಲಭನೇ ಆಗುತ್ತೆ. ಯಾವುದೇ ಒಂದು ಮಾಡೋಕ್ಕೆ ಮುಂಚೆನೇ ಅದೆಲ್ಲ ಕಷ್ಟ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಕುಟ್ಕೊಂಡ್ರೆ ಅದು ಕೊನೆವರೆಗೂ ಕೂಡ ಅದು ಆಗೋದೇ ಇಲ್ಲ. ಆಗುತ್ತೆ ಅಂದ್ಕೊಂಡೇ ನಾವು ಪ್ರತಿಯೊಂದು ಕೆಲಸನ ಮಾಡೋದ್ರಿಂದ ಎಲ್ಲನೂ ಕೂಡ ಆಗುತ್ತೆ. ನನ್ನ ಕೈಲಿ ಏನೂ ಆಗಲ್ಲ ಅಂದ್ಕೊಂಡ್ರೆ ಏನೂ ಕೂಡ ಆಗಲ್ಲ. ಹೆಣ್ಮಕ್ಳ ಕೈಲಿ ಎಲ್ಲನೂ ಸಾಧ್ಯ ಆಗುತ್ತೆ. ಪ್ಲೀಸ್ ಎಲ್ಲರೂ ಸ್ವಲ್ಪ ಯೋಚನೆ ಮಾಡಿ. ಏನೇ ಒಂದು savings ಮಾಡಿಕೊಂಡ್ರು ಒಂದು ಒಡವೆ ಮೇಲೆ ನಾನು ಕನಸನ್ನು ಇಟ್ಕೊಂಡು ಒಡವೆ ತೊಗೊಳ್ಳೇಬೇಕು ಅಂತ ಕನಸನ್ನು ಇಟ್ಕೊಂಡು ಸೇವಿಂಗ್ ಮಾಡ್ಕೊಂಡು ಹೋದರೆ ಪ್ರತಿಯೊಂದು ಆಗುತ್ತೆ. ಮನಿ ಸೇವಿಂಗ್ ಅನ್ನೋದು ಸುಲಭ ಅಲ್ಲ, ಅದು ಎಲ್ಲರ ಕೈಲೂ ಆಗಲ್ಲ, ಸ್ವಲ್ಪ ಬುದ್ಧಿವಂತರ ಕೈಯಲ್ಲಿ ಮಾತ್ರ ಆಗೋದು. ನೀವು ಕೂಡ ಏನಾದರೂ savings ಮಾಡಿಲ್ಲ ಅಂದರೆ ನೀವು ಕೂಡ ಸೇವಿಂಗ್ ಮಾಡಿ, ನೀವು ಕೂಡ ಬುದ್ಧಿವಂತರಾಗಿ ಮುಂದೆ ಫ್ಯೂಚರ್ಗೆ ನಿಮಗೆ ಬೇಕಾಗುತ್ತೆ, ಸರಿನಾ? ಸರಿ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ತುಂಬ thanks. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಒಂದು ಚಿಕ್ಕ ಕಮೆಂಟನ್ನು ಹಾಕಿ, ನಮಗೂ ಕೂಡ ಖುಷಿ ಆಗುತ್ತೆ. ಯಾರು ಕೂಡ ಇತ್ತೀಚೆಗೆ ಜಾಸ್ತಿ ಕಮೆಂಟ್ನೇ ಆಗ್ತಾಯಿಲ್ಲ, ಲೈಕು ಕೊಡ್ತಾಯಿಲ್ಲ, ಯಾಕು ಅಂತ ಗೊತ್ತಿಲ್ಲ. ನನಗೂ ಕೂಡ ವೀಡಿಯೋ ಮಾಡೋಕ್ಕೆ ಬೇಜಾರಾಗ್ತಿದೆ ಈ ಥರ. ಆದರೂ ಕೂಡ ಏನು ಮಾಡಲಿ, ಈ ಕಡೆ ಬಿಡೋಕ್ಕೂ ಆಗಲ್ಲ, ಈ ಕಡೆ ಹಾಗೆ ಇರೋಕ್ಕೂ ಆಗಲ್ಲ, ಆ ಥರ ಆಗೋಗಿದೆ. ಯಾಕಂದರೆ ವೀಡಿಯೋ ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆಯಲ್ಲ. ಆದರೂ ಏನೋ ಬೇಜಾರು ಮಾಡಿಲ್ಲ ಅಂದರೂ ಕೂಡ ನೋಡೋದ ಇವತ್ತಾಗುತ್ತೋ ಇವತ್ತಾಗುತ್ತೋ ಅನ್ನೋ ಮರಳಿ ಪ್ರಯತ್ನ ಮಾಡು ಅಂತಾರಲ್ಲ, ಆ ಥರ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಎಂತೆಂಥರೋ ಇವಾಗ ಬಂದಿರೋರೆಲ್ಲ ಸಕ್ಸಸ್ ಆಗ್ತಾಯಿದ್ದಾರೆ, ಯಾಕೆ ನಾನು ಆಗ್ತಾಯಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋದ ಇನ್ನೂ ಎಷ್ಟು ಕಾಯಿಸ್ತೀರಾ, ಎಷ್ಟು ಇದು ಮಾಡ್ತೀರಾ ಅಂತ ಎಲ್ಲ ನಿಮ್ಮ ಕೈಲಿದೆ. ನೀವು ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ನೋಡೋರೆಲ್ಲ ಪ್ಲೀಸ್ ಒಂದು ಲೈಕ್ ಇಲ್ಲಾಂದರೆ ಒಂದು ಕಮೆಂಟ್ ಕೊಟ್ಟರೆ ನನಗೂ ಖುಷಿಯಾಗುತ್ತೆ, ಸರಿನಾ? ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.